ವಿದ್ಯಾರ್ಥಿನಿಯರ ಮೇಲೆ ಶಿಕ್ಷಕನಿಂದ ಲೈಂಗಿಕ ದೌರ್ಜನ್ಯ ಆರೋಪದ ಹಿನ್ನೆಲೆಯಲ್ಲಿ ಆ ಶಿಕ್ಷಕನನ್ನ ಪೊಲೀಸ್ನವರು ಈಗ ಬಂಧಿಸಿದ್ದಾರೆ. ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಆಗಿರುವಂಥ ಘಟನೆ ಇದು. ಪ್ರಾಥಮಿಕ ಶಾಲಾ ವಿದ್ಯಾರ್ಥಿನಿಯರಿಗೆ ನಿರಂತರವಾಗಿ ಲೈಂಗಿಕ ಕಿರುಕುಳವನ್ನು ನೀಡ್ತಾ ಇದ್ರು ಅನ್ನುವಂಥ ಆರೋಪದ ಹಿನ್ನೆಲೆಯಲ್ಲಿ ಶಿಕ್ಷಕನ ಬಂಧನ ಆಗಿದೆ. 6 ತಿಂಗಳಿಂದ ವಿದ್ಯಾರ್ಥಿನಿಯರಿಗೆ ಲೈಂಗಿಕ ಕಿರುಕುಳ ನೀಡ್ತಾ ಇದ್ರು ಅನ್ನುವಂಥ ಆರೋಪ. ತಡರಾತ್ರಿ ಆ ಆರೋಪಿಯನ್ನು ಶಿಕ್ಷಕ ಈತ ಸಾದಿಕ್ ಬೇಗ್ ಪೊಲೀಸ್ನವರು ಈತನನ್ನ ಬಂಧಿಸಿದ್ದಾರೆ. ಲೈಂಗಿಕ ಕಿರುಕುಳದ ಬಗ್ಗೆ ಪೋಷಕರಿಗೆ ಓರ್ವ ಬಾಲಕಿ ಮಾಹಿತಿಯನ್ನು ನೀಡುತ್ತಾರೆ. ತಮಗೂ ಲೈಂಗಿಕ ಕಿರುಕುಳ ನೀಡಿದ್ದಾರೆ ಅಂತ 10ಕ್ಕೂ ಹೆಚ್ಚು ವಿದ್ಯಾರ್ಥಿನಿಯರು ಹೇಳಿಕೊಂಡಿದ್ದಾರೆ. ಚಿಕ್ಕೋಡಿ ಪೊಲೀಸ್ ಠಾಣಾದಲ್ಲಿ ಪೋಷಕರು ಈಗ ದೂರನ್ನು ಕೊಟ್ಟಿದ್ದಾರೆ. ತಡರಾತ್ರಿ ಆರೋಪಿಯನ್ನ ಶಿಕ್ಷಕನನ್ನ ಬಂಧಿಸಲಾಗಿದೆ. ಇಂಥ ಶಿಕ್ಷಕರಿಗೆ ಮನುಷ್ಯತ್ವ, ಮಾನವೀಯತೆ ಅಥವಾ ಈ ಶಿಕ್ಷಕ ಅನ್ನುವಂಥ ಪದ ಏನು, ಅದರ ಅರ್ಥ ಏನು ಅನ್ನುವಂಥ ಗೊತ್ತಿಲ್ಲದೆ ಇರೋರು ಶಿಕ್ಷಕರಾಗ್ಬಿಟ್ಟಿದ್ದಾರೆ. ವಿದ್ಯಾರ್ಥಿನಿಯರಿಗೆ ಮಕ್ಕಳ ರೀತಿಯಲ್ಲಿ, ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳು ಇರ್ತಾರೆ, ಅಂಥವರಿಗೆ ನೀವು ಲೈಂಗಿಕವಾಗಿ ದೌರ್ಜನ್ಯಕ್ಕೆ ಅವರನ್ನು ಈ ರೀತಿಯಾಗಿ ಬಳಸ್ಕೊಳ್ತೀರಾ ಅಂತಂದರೆ ಏನು ಹೇಳಬೇಕು ಅಂತ, ಅವರು ನೀವು ಏನು ಓದಿ ಬಂದಿದ್ದೀರಾ ಅಂತ.